ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತೇನೆ. ಇಂದು ನಾವು ಆದಿಕಾಂಡ 42:18ರಿಂದ 21ನೇ ವಚನ ಧ್ಯಾನ ಮಾಡಲಿದ್ದೇವೆ. ಆ ಕಾರಣದಿಂದಲೇ ಈ ಸಂಕಟವು ನಮಗೆ ಪ್ರಾಪ್ತವಾಗಿದೆ ಎಂಬುದಾಗಿ ತಿಳ್ಕೊಳ್ತಾರೆ. ಓದ್ಕೊಳ್ಳೋಣವಾ? ಮೂರನೇ ದಿನದಲ್ಲಿ ಯೋಸೇಫನು ಅವರನ್ನ ಕರೆಯಿಸಿ, ನಾನ್ ದೇವರಿಗೆ ಭಯಪಡುವವನು, ನೀವು ಸತ್ಯವಂತರಾಗಿದ್ದರೆ ಒಂದು ಕೆಲಸ ಮಾಡಿ ಬದುಕಿಕೊಳ್ಳ್ರಿ. ನಿಮ್ಮಲ್ಲಿ ಒಬ್ಬನನ್ನು ಮಾತ್ರ ಸೆರೆಯಲ್ಲಿರಿಸುತ್ತೇನೆ, ಮಿಕ್ಕಾದವರು ನಿಮ್ಮ ಮನೆಯವರ ಅವಸರಕ್ಕೆ ಧಾನ್ಯವನ್ನು ತೆಗೆದುಕೊಂಡು ಹೋಗಿ ನಿಮ್ಮ ತಮ್ಮನನ್ನು ನನ್ನ ಬಳಿಗೆ ಕರೆದುಕೊಂಡು ಬರಬೇಕು. ಕರೆದುಕೊಂಡು ಬಂದರೆ ನಿಮ್ಮ ಮಾತನ್ನು ಸತ್ಯವೆಂದು ನಾನು ತಿಳ್ಕೊಳ್ಳುವುದರಿಂದ ನೀವು ಸಾಯುವುದಿಲ್ಲ ಅಂದನು. ಅವರು ಆ ಮಾತಿಗೆ ಒಪ್ಪಿದರು. ಆದರೆ ಅವರು ತಮ್ಮ ತಮ್ಮೊಳಗಡೆ, ನಾವು ನಮ್ಮ ತಮ್ಮನಿಗೆ ಮಾಡಿದ್ದು ದ್ರೋಹವೇ ಸರಿ. ಅವನು ನಮ್ಮನ್ನ ಬೇಡಿಕೊಂಡಾಗ ನಾವು ಅವನ ಪ್ರಾಣ ಸಂಕಟವನ್ನ ತಿಳಿದರೂ ಅವನ ಮೊರೆಗೆ ಕಿವಿಗೊಡ್ಲಿಲ್ಲ. ಈ ಕಾರಣದಿಂದಲೇ ಈ ಸಂಕಟವು ನಮಗೆ ಪ್ರಾಪ್ತವಾಗಿದೆ ಎಂದು ಮಾತಾಡಿಕೊಂಡರು. ಇಂದಿನ ಒಂದು ವಚನಗಳಲ್ಲಿ ಇಲ್ಲಿ ಇವನು ಪ್ರಮಾಣ ಮಾಡ್ತಾನೆ. ಆದ್ರೆ ಈ ವಚನದಲ್ಲಿ ದೇವರ ಮೇಲೆ ಪ್ರಮಾಣ ಮಾಡಿ ಅವನು ಹೇಳ್ತಾನೆ. ಎಂತ ಒಂದು ಆಶ್ಚರ್ಯ ಪ್ರಿಯರೇ. ಇಲ್ಲಿ ಇವರು ಮಾತಾಡ್ಕೊಳ್ತಾರೆ, ನಾವು ಆವತ್ತು ಯೋಸೇಫ ನನಗೆ ಕಷ್ಟ ಬಂದಿದೆ, ಸಂಕಟ ಬಂದಿದೆ, ಬಿಟ್ಟು ಬಿಡ್ರಪ್ಪ, ಕರುಣೆ ತೋರಿಸ್ರಿ ಅಂತ ಹೇಳಿದ್ರು ಸಹ ಬಿಡ್ಲಿಲ್ವೇ. ಇವಾಗ ನೋಡಿದ್ರ ನಮ್ಮನ್ನ ಸೆರೆಮನೆಯಲ್ಲಿ ಆಗ್ತಾ ಇದ್ದಾನೆ, ನಮ್ಮಲ್ಲಿ ಒಬ್ಬನು ಸೆರೆಮನೆ ಇರ್ಬೇಕು ಅಂತ ಇದ್ದಾನೆ, ತಮ್ಮನನ್ನ ಕರ್ಕೊಂಬರೋರು ಬಿಡಲ್ಲ ಅಂತ ಇದ್ದಾನೆ. ಅವತ್ತು ಅವನು ಬೇಡ್ಕೊಂಡಾಗ ನಾವು ಬಿಟ್ಬಿಟ್ಟಿದ್ರೆ ಇದೆಲ್ಲ ಆಗ್ತಾ ಇತ್ತೆ ಎಂಬುದ ಆವಾಗ ಅವರು ತಮ್ಮ ತಮ್ಮಗಳಿಗೆ ಮಾತಾಡ್ಕೊಳ್ತಾರೆ. ಪ್ರಿಯರೇ, ತುಂಬಾ ಲೇಟ್ ಆದ್ಮೇಲೆ, ಕಾನ್ಸಿಕ್ವೆನ್ಸ್ ಬಂದ ಮೇಲೆ ದಯವಿಟ್ಟು ಪಶ್ಚಾತ್ತಾಪ ಪಡಕ್ ಹೋಗ್ಬೇಡಿ. ತಪ್ಪು ಅಂತ ಗೊತ್ತಾದ್ಮೇಲೆ ಪಶ್ಚಾತ್ತಾಪ ಪಡಿ, ದೇವ್ರು ಕ್ಷಮಿಸ್ತಾರೆ. ಇವತ್ತು ನೀನು ಪಾಪಿ, ನೀನೇನೋ ತಪ್ಪು ಮಾಡಿದ್ಯಾ, ತಪ್ಪಾದ ಒಂದು ಗುಣವನ್ನ, ಕ್ಯಾರೆಕ್ಟರ್ ನೀನ್ ಇಟ್ಕೊಂಡಿದ್ಯಾ ಅಂತ ದೇವ್ರು ನಿಂಗೆ ಹೇಳ್ತಾ ಇದ್ದಾರ, ಅದ್ರ ಬಗ್ಗೆ ನೀನೇನ್ ಮಾಡು, ಬೇಗ ಸ್ಟೆಪ್ ತಗೊಂಡು ಪಶ್ಚಾತ್ತಾಪ ಪಡು. ಕರ್ತನು ನಿನ್ನನ್ನ ಕ್ಷಮಿಸ್ತಾರೆ, ನಿನ್ನ ಶುದ್ಧಿ ಮಾಡಿ ನಿಂಗೊಂದು ಅವಕಾಶ ಕೊಡ್ತಾರೆ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದವರು, ನಿಮಗೆ ಸ್ತೋತ್ರ. ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರ. ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವವನಿಗೆ ಶುಭವು ದೊರೆಯುವುದು, ಆದರೆ ಅದನ್ನು ಬಿಟ್ಟು ಬಿಡದ ಇರುವವನಿಗೆ ಕರುಣೆ ದೊರೆಯುವುದು ಎಂಬುದಾಗಿ ಹೇಳಿದ್ಯಾ ಅಪ್ಪ. ಈ ದಿನ ಈ ಸಂದೇಶ ಕೇಳಿಸಿಕೊಳ್ಳುವಂತ ಎಲ್ರಿಗೂ ಕರುಣೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದಾನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.